ಗ್ರಾಮೀಣ ಬೆಂಗಳೂರಿನಾದ್ಯಂತ ನೇತ್ರ ಚಿಕಿತ್ಸಾ ಸೇವೆಗಳ ಪ್ರವೇಶವನ್ನು ಸುಧಾರಿಸಲು ಶ್ರದ್ಧಾ ಐಕೇರ್ ಟ್ರಸ್ಟ್ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ರಮಣರಾವ್ ಅವರ ಗ್ರಾಮ ಚಿಕಿತ್ಸಾಲಯದೊಂದಿಗೆ ಪಾಲುದಾರಿಕೆ ಒಪ್ಪಂದ ಮಾಡಿಕೊಂಡಿದೆ. ನೇತ್ರಧಾಮ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಯ ಲಾಭರಹಿತ ವಿಭಾಗವಾದ ಶ್ರದ್ಧಾ ಐಕೇರ್ ಟ್ರಸ್ಟ್ ಬೆಂಗಳೂರಿನ ಪ್ರಸಿದ್ಧ ವೈದ್ಯ ಮತ್ತು ಹೃದ್ರೋಗ ತಜ್ಞ ಪದ್ಮಶ್ರೀ ಡಾಕ್ಟರ್ ಬಿ ರಮಣರಾವ್ ಮತ್ತು ರೋಟರಿ ಬೆಂಗಳೂರು ಪ್ರೈಮ್ ಅವರೊಂದಿಗೆ ಬೆಂಗಳೂರಿನ ಟಿ ಬೇಗೂರಿನಲ್ಲಿರುವ ಭಾನುವಾರ ಗ್ರಾಮ ಚಿಕಿತ್ಸಾಲಯ ಎಂದು ಕರೆಯಲ್ಪಡುವ ಭಾನುವಾರ ಗ್ರಾಮ ಚಿಕಿತ್ಸಾಲಯದಲ್ಲಿ ನೇತ್ರ ಚಿಕಿತ್ಸಾ ಸೇವೆಗಳನ್ನು ಒದಗಿಸಲು ಭಾನುವಾರ ತಿಳುವಳಿಕೆ ಪತ್ರ ಎಂಒಯುಗೆ ಸಹಿ ಹಾಕಿದೆ. ಡಾಕ್ಟರ್ ಬಿ ರಮಣರಾವ್ 51 ವರ್ಷಗಳಿಗೂ ಹೆಚ್ಚು ಕಾಲ ಪ್ರತಿ ಭಾನುವಾರ ಉಚಿತ ವೈದ್ಯಕೀಯ ಚಿಕಿತ್ಸಾಲಯವನ್ನು ನಡೆಸುತ್ತಿದ್ದಾರೆ, ವಿವಿಧ ನಿರ್ಣಾಯಕ ಪ್ರಾಥಮಿಕ ವೈದ್ಯಕೀಯ ಸೇವೆಗಳನ್ನು ನೀಡುತ್ತಿದ್ದಾರೆ ಮತ್ತು ವಿಶೇಷ ಆರೋಗ್ಯ ಸೇವೆಗಳನ್ನು ಹಿಂದುಳಿದ ಸಮುದಾಯಗಳಿಗೆ ಪ್ರವೇಶಿಸುವಂತೆ ಮಾಡುವ ಮೂಲಕ ಆರೋಗ್ಯ ರಕ್ಷಣೆಯ ಅಂತರವನ್ನು ಕಡಿಮೆ ಮಾಡುತ್ತಾರೆ. ಗುಣಮಟ್ಟದ ಆರೋಗ್ಯ ಸೇವೆಗೆ ಸೀಮಿತ ಪ್ರವೇಶವನ್ನು ಹೊಂದಿರುವ ಬಡತನ ರೇಖೆಗಿಂತ ಕೆಳಗಿರುವ ಅನೇಕ ವ್ಯಕ್ತಿಗಳಿಗೆ ವಿಲೇಜ್ ಕ್ಲಿನಿಕ್ ಜೀವನಾಡಿಯಾಗಿದೆ. ಇದು ಎಲ್ಲರಿಗೂ ಉತ್ತಮ ಕಣ್ಣಿನ ಆರೋಗ್ಯವನ್ನು ಖಾತ್ರಿಪಡಿಸುವಲ್ಲಿ ನಿಜವಾದ ವ್ಯತ್ಯಾಸವನ್ನುಂಟು ಮಾಡುತ್ತದೆ. ಹೊಸ ನೇತ್ರ ಚಿಕಿತ್ಸಾ ವಿಭಾಗವು ಮಹತ್ವದ ಮೈಲಿಗಲ್ಲನ್ನು ಪ್ರತಿನಿಧಿಸುತ್ತದೆ, ಎಲ್ಲ ಗ್ರಾಮೀಣ ಸಮುದಾಯಗಳಿಗೆ ಪ್ರವೇಶಿಸಬಹುದಾದ ಮತ್ತು ಸಮಗ್ರ ಆರೋಗ್ಯ ರಕ್ಷಣೆಯ ನಮ್ಮ ಗುರಿಯನ್ನು ತಲುಪುತ್ತದೆ ಎಂದು ಪದ್ಮಶ್ರೀ ಡಾಕ್ಟರ್ ಬಿ ರಮಣರಾವ್ ಹೇಳಿದರು.